ಭವಿಷ್ಯ ನಮ್ಮ ಕೈಯಲ್ಲಿದೆ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಿನ್ನ ಉದ್ಧಾರ, ನಿನ್ನ ಅವನತಿ ಎರಡೂ ಸಂಪೂರ್ಣವಾಗಿ ನಿನ್ನ ಕೈನಲ್ಲಿದೆ. ಇಲ್ಲಿ ಯಾರೂ ಮೂಗು ತೂರಿಸುವುದಿಲ್ಲ. ನೀನು ಸಂಪೂರ್ಣ ಸ್ವತಂತ್ರ. ನಿನಗೆ ಬೇಕೆಂಬ ರೀತಿಯಲ್ಲಿ ನಿನ್ನನ್ನು ಕಟ್ಟಿಕೊ. ನಿನ್ನ ಮಾತು, ನಿನ್ನ ಕೃತಿ, ನಿನ್ನ ಆಸೆ, ನಿನ್ನ ಆದ್ಯತೆ, ಇವುಗಳು ನಿನ್ನ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಎಲ್ಲವೂ ನಿನ್ನ ಕೈಯಲ್ಲಿದೆ. ನಮ್ಮ ಮಕ್ಕಳಿಗೆ ಹಲವು ರೀತಿಯಲ್ಲಿ ಸಂಸ್ಕಾರಗಳನ್ನು ಕೊಡ್ತೇವೆ. ಸನಾತನ ಸಂಸ್ಕೃತಿ ಏನು ಹಾಗಂದ್ರೆ ಅಂತ ನೆನ್ನೆ ಹೇಳಿದೆ. ಯಾವುದಕ್ಕೆ ಜನ್ಮವಿಲ್ಲ, ಮರಣವಿಲ್ಲ, ಕಾಲದ ಜೊತೆ ತಾನು ಒಂದಾಗಿದೆ, ಶಾಶ್ವತವಾದದ್ದು. ಇವು ನಿರಂತರ ಇವೆ. ಈ ತತ್ವಗಳು, ಸನಾತನ ತತ್ವಗಳು ನಿರಂತರ ಇವೆ. ಮಹಾತ್ಮರು ಅವುಗಳನ್ನು ಕಂಡುಹಿಡಿದರು. ಕಂಡುಹಿಡಿದ ಮಹಾತ್ಮರನ್ನು ನಾವು ದ್ರಷ್ಟಾರ ಅಂತ ಕರಿತೇವೆ. ನೋಡಿದವನು, ಕಂಡು ಹಿಡಿದವನು, ಅದು ನಿರಂತರ ಇದೆ. ಈ ಸನಾತನ ಸಂಸ್ಕೃತಿಯನ್ನು ಹತ್ತು ಹಲವು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಅದರಲ್ಲಿ ಒಂದು, ಬೆಳಗ್ಗೆ ಮಕ್ಕಳು ಎದ್ದ ತಕ್ಷಣ ಕೈಗಳನ್ನು ಉಜ್ಜಿಕೊಂಡು, ಕಣ್ಣಿಗೆ ಕೈಗಳನ್ನು ಒತ್ತಿಕೊಂಡು ಒಂದು ಮಂತ್ರ ಹೇಳ್ತಾ ಹಾಸಿಗೆಯಿಂದ ಏಳುವುದು ನಮ್ಮಲ್ಲಿ ಒಂದು ಸಂಪ್ರದಾಯ. ಜೊತೆಗೆ ಒಂದು ಶ್ಲೋಕ ಪಠನ, ಪಠನದೊಂದಿಗೆ ಈ ಕ್ರಿಯೆ. ಪಠನವೇನು? ಕರಾಗ್ರೇ ವಸತೆ ಲಕ್ಷ್ಮಿ, ನನ್ನ ಕೈಯ ಅಗ್ರಭಾಗದಲ್ಲಿ ಈ ತುದಿಯಲ್ಲಿ ಇರುವ ಲಕ್ಷ್ಮಿಯೇ ಅಥವಾ ಲಕ್ಷ್ಮಿ ಇದ್ದಾಳೆ. ಕರಮಧ್ಯೆ ಸರಸ್ವತಿ, ನನ್ನ ಕೈ ಮಧ್ಯಭಾಗದಲ್ಲಿ ಸರಸ್ವತಿ ಇದ್ದಾಳೆ. ಕರಮೂಲೆ ಸ್ಥಿತ ಗೌರಿ, ಕೆಳಗಡೆ ಇಲ್ಲಿ ಗೌರಿ ಇದ್ದಾಳೆ. ಪ್ರಭಾತೆ ಕರದರ್ಶನಂ. ನಿನ್ನೆ ಹೇಳಿದೆ ನಾನು, ಸಂಸ್ಕೃತ ಭಾಷೆ ಕೇವಲ ಇದೊಂದು ಭಾಷೆಯ ರಚನೆಯನ್ನು ನೋಡಿ ಈ ನಾಗರಿಕತೆಯನ್ನ, ಈ ಸಂಸ್ಕೃತಿಯನ್ನ, ಈ ಜನಾಂಗವನ್ನ, ಈ ದೇಶವನ್ನ ಇದೊಂದು ಶ್ರೇಷ್ಠವಾದದ್ದು ಅಂತ ಹೇಳಬಹುದು. ಕೇವಲ ಇನ್ಯಾವ ಸಾಧನೆಯೂ ಬೇಡ.
ಸಂಸ್ಕೃತ ಭಾಷೆಯ ಮಹಿಮೆ ಅಷ್ಟು ಅದ್ಭುತವಾದ್ದು. ಹದಿನಾಲ್ಕರಿಂದ ಇಪ್ಪತ್ತೊಂದು ಅರ್ಥಗಳು ಕೆಲವು ಕಡೆ, ಎರಡರಿಂದ ಇಪ್ಪತ್ತೊಂದು ಅರ್ಥಗಳು ಕೆಲವು ಕಡೆ. ಲಕ್ಷ್ಮಿ, ಸರಸ್ವತಿ, ಗೌರಿ ಮೂರು ಪದಗಳು ಬಂತು. ಇಲ್ಲಿ ನಾವು ಹಾಗೆ ಯೋಚನೆ ಮಾಡಬಹುದು, ಇವುಗಳು ಪುರಾಣದ ಅರ್ಥದಲ್ಲಿ ದೇವತೆಗಳು. ಪುರಾಣದ ಅರ್ಥ, ಯೋಗದ ಅರ್ಥ, ವೇದಾಂತದ ಅರ್ಥ, ಹೀಗೆ ಪ್ರಧಾನವಾಗಿ ಸಂಸ್ಕೃತ ಭಾಷೆಯಲ್ಲಿ ಭಾರತೀಯ ಧರ್ಮ ಅದಕ್ಕೆ ಸಂಬಂಧಿಸಿದಂತೆ ಇರತಕ್ಕಂಥ ನಾಮವಾಚಕಗಳಿಗೆ, ಪದಗಳಿಗೆ ಸಾಮಾನ್ಯವಾಗಿ ಮೂರು ಅರ್ಥ ಕಲ್ಪಿಸ್ತೇವೆ. ಪೌರಾಣಿಕ ಅರ್ಥ, ಯೌಗಿಕ ಅರ್ಥ, ವೇದಾಂತದ ಅರ್ಥ ಅಥವಾ ತಾತ್ವಿಕ ಅರ್ಥ. ಪೌರಾಣಿಕ ಅರ್ಥ, ಲಕ್ಷ್ಮಿ ಒಂದು ದೇವತೆ, ಸರಸ್ವತಿ ಒಂದು ದೇವತೆ, ಗೌರಿ ಒಂದು ದೇವತೆ. ವೇದಾಂತದ ಅರ್ಥ ಸ್ವಲ್ಪ ಬೇರೆ, ಯೌಗಿಕ ಅರ್ಥ ಬೇರೆ. ಇಲ್ಲಿ ಸರಸ್ವತಿ ಅಂತಂದ್ರೆ ಪ್ಯೂರ್ ನಾಲೆಡ್ಜ್, ಶುದ್ಧ ಜ್ಞಾನ, ಶುದ್ಧ ವಿದ್ಯೆ, ಶುದ್ಧವಾದ ವಿದ್ಯೆ, ಶುದ್ಧ ಜ್ಞಾನ. ಲಕ್ಷ್ಮಿ ಅಂತಂದ್ರೆ ಅಪ್ಲೈಡ್ ನಾಲೆಡ್ಜ್, ಆನ್ವಯಿಕ ಜ್ಞಾನ. ಯಾವುದೇ ಒಂದು ಟೆಕ್ನಾಲಜಿ, ಒಂದು ಯಂತ್ರ, ಯಂತ್ರ, ಮಂತ್ರ, ತಂತ್ರ. ಭಾರತೀಯರು ಶಕ್ತಿಗಳ ಸಾಧಕಗಳನ್ನಾಗಿ ಕಂಡುಹಿಡಿದದ್ದು ಈ ಮೂರು. ಕೆಲವರು ಮಂತ್ರಗಳನ್ನ, ಕೆಲವರು ಯಂತ್ರಗಳನ್ನ, ಕೆಲವರು ತಂತ್ರಗಳನ್ನ. ಈ ಮೂರು ಇವೆ ಇವತ್ತಿಗೂ ನಮ್ಮ ಸಂಸ್ಕೃತಿಯಲ್ಲಿ. ಶಕ್ತಿಗಳನ್ನು ಪಡೆದುಕೊಳ್ಳುವುದಕ್ಕೆ ಈ ಮೂರು ಇದೆ. ಯಾವುದೇ ದೇಶದಲ್ಲಿ, ಅದು ಫಿಸಿಕ್ಸ್ ಇರಲಿ, ಅದು ಇಂಜಿನಿಯರಿಂಗ್ ಇರಲಿ, ಯಾವುದೇ ಟೆಕ್ನಾಲಜಿ ಇರಲಿ, ಅಲ್ಲಿ ಒಂದು ಪ್ಯೂರ್ ನಾಲೆಡ್ಜ್, ಒಂದು ಥಿಯರಿಟಿಕಲ್ ನಾಲೆಡ್ಜ್, ಶುದ್ಧವಾದ ವಿಜ್ಞಾನಿಯ ಮನಸ್ಸಿನಲ್ಲಿ ನುಸುಳಿದ, ಅವನ ತಲೆಯಲ್ಲಿ ನುಸುಳಿದ ಶುದ್ಧ ಜ್ಞಾನ ಒಂದಿರುತ್ತೆ. ಅದನ್ನು ಅವನು ವಸ್ತುವಿನ ಮೇಲೆ ಅನ್ವಯಿಸ್ತಾನೆ, ಅಪ್ಲೈ ಮಾಡ್ತಾನೆ, ಅಪ್ಲೈಡ್ ನಾಲೆಡ್ಜ್. ಅದು ಫಲಗಳನ್ನು ಕೊಡುವುದಕ್ಕೆ ಪ್ರಾರಂಭ ಮಾಡುತ್ತೆ. ಆ ಫಲಗಳನ್ನು ಲಕ್ಷ್ಮಿ ಅಂತ ಕರಿತೇವೆ. Applied knowledge, the medium on which it is applied and the fruit of the application together come to be called in the mythological language as Lakshmi. Mythological connotation says it is Lakshmi. ಇನ್ನು ಗೌರಿ, ಅವಳು ಯಾರು? ಸ್ಟೇಟಸ್, ಪ್ರತಿಷ್ಠೆ, ಸಾಮಾಜಿಕ ಸ್ಥಾನಮಾನ. ಯಾವಾಗ ಪ್ಯೂರ್ ನಾಲೆಡ್ಜ್ ಇದೆ, ಅಪ್ಲೈಡ್ ನಾಲೆಡ್ಜ್ ನಿಮಗೆ ಫಲ ಕೊಡುತ್ತೆ. ಓ ಮನುಷ್ಯನೇ, ಸಮಾಜದಲ್ಲಿ ನೀನು ಗಣ್ಯ, ನಿನಗೊಂದು ಸ್ಥಾನ ಇದೆ. You are somebody, you are not a nobody, you are somebody. ಈ ಮೂರು ಎಲ್ಲಿದೆ? ಮೂರು ನಿನ್ನ ಕೈನಲ್ಲಿದೆ ಮನುಷ್ಯ.
ನಿನ್ನ ಕೈನಲ್ಲಿದೆ ಈ ಮೂರು ಕೂಡ. ನಿನ್ನ ಭವಿಷ್ಯ, ನಿನ್ನ ಜ್ಞಾನ, ನಿನ್ನ ಸ್ಥಾನಮಾನ ನಿನ್ನ ಕೈನಲ್ಲಿದೆ. ಈ ಎರಡು ಕೈಗಳು ಸಾಮಾನ್ಯವಲ್ಲ. ಇವುಗಳಿಗೆ ನಿನ್ನ ಗೌರವ ಸಲ್ಲಿಸು, ಗೌರವ ಸೂಚಿಸು. ನಾವು ಯಾವುದಕ್ಕಾದರೂ ಕಣ್ಣು ಹಣೆ ಒತ್ತಿದರೆ ಅದಕ್ಕೆ ಗೌರವ ಸೂಚಿಸ್ತೀವಿ ಅಂತ ಅರ್ಥ. ದೊಡ್ಡವರು, ಹಿರಿಯರು, ಜ್ಞಾನಿಗಳಿಗೆ ಹಣೆ ಹಚ್ತೀವಿ, ಕಣ್ಣು ಹಣೆ ತಲೆ ಅಲ್ಲಿಡ್ತೀವಿ. ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಪೆಡೆಸ್ಟಲ್, ಆ ಮುಂದ್ಗಡೆ ಇರ್ತಕ್ಕಂಥ ಥ್ರೆಶೋಲ್ಡ್, ಅಲ್ಲಿ ತಲೆ ಹಚ್ತೀವಿ. ಯಾವುದಾದ್ರೂ ಮಹಾತ್ಮರಿಗೆ ತಲೆ ಹಚ್ತೀವಿ ಪಾದಕ್ಕೆ. ಎಲ್ಲ ನಮಗೆ ಗೊತ್ತಿರ್ತಕ್ಕ ಪುಸ್ತಕ ಕಣ್ಣಿಗೆ ಒತ್ಕೊಳ್ತೀವಿ. ಭಗವಂತನ ಯಾವುದೋ ಒಂದು ವಿಗ್ರಹ ಕಣ್ಣಿಗೆ ಒತ್ಕೊಳ್ತೀವಿ. ನಿನ್ನ ಕೈಗಳು ಸಾಮಾನ್ಯವೇ? ಈ ಮೂರು ನಿನ್ನಲ್ಲಿದೆ. ಇದರ ಅರ್ಥ ಗೀತೆಯಲ್ಲಿ ಕೃಷ್ಣ ಹೇಳಿದ, ಓ ಮನುಷ್ಯ, ನಿನ್ನ ಉದ್ಧಾರ ನಿನ್ನ ಕೈನಲ್ಲಿದೆ, ನಿನ್ನ ಅವನತಿ ನಿನ್ನ ಕೈನಲ್ಲಿದೆ. ಇದರ ಅರ್ಥ ಎಲ್ಲ ಒಂದೇ. ಆದ್ದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕು. ಬಹಳಷ್ಟು ಜನ ಇದನ್ನು ಒಂದು ನೂರು ಸಲ ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ನೀನು ಏನಾಗಿದ್ದೀಯ, ನೀನು ಕಾರಣ, ನೀನು ಕಾರಣ. ಅವನ ಕಡೆಗೆ ಬೆರಳು ತೋರಿಸ್ಬೇಡ, ಇವನ ಕಡೆಗೆ ಬೆರಳು ತೋರಿಸ್ಬೇಡ, ನೀನು ಕಾರಣ. ಭಾರತೀಯರಿಗೆ ಇದೊಂದು ದೊಡ್ಡ ದೌರ್ಬಲ್ಯ. ಒಳಿತೇನಾದರೂ ಆಯಿತು, ನಾನು ಕಾರಣ. ಕೆಡುಕಾಯಿತು, ನನ್ನನ್ನು ಬಿಟ್ಟು ಬೇರೆ ಎಲ್ಲರೂ ಕಾರಣ. ಅವರ ಕಾರಣ, ಇವರ ಕಾರಣ, ಇವರ ಕಾರಣ. ಹೀಗೆ ಎಷ್ಟು ರೀತಿಯಲ್ಲಿ ನಮ್ಮನ್ನು ನಾವು ಮೋಸಗೊಳಿಸಿಕೊಳ್ಳುವುದು, ಎಷ್ಟು ರೀತಿಯಲ್ಲಿ ನಾವು ಭ್ರಮೆಗೆ ತಳ್ಳುವುದು ಪ್ರತಿನಿತ್ಯ ನಮ್ಮನ್ನು, ಸತ್ಯದಿಂದ ಎಷ್ಟು ಎಷ್ಟು ದೂರಕ್ಕೆ ನಮ್ಮನ್ನು ನಾವು ಕರೆದುಕೊಂಡು ಹೋಗುವುದು. ಪರಮಾತ್ಮ ಅದ್ಭುತವಾದ ಮೆದುಳು ಕೊಟ್ಟಿದ್ದಾನೆ, ವಿಶ್ಲೇಷಣಾ ಸಾಮರ್ಥ್ಯ ಕೊಟ್ಟಿದ್ದಾನೆ, ಮ್ಯಾಥಮ್ಯಾಟಿಕ್ಸ್ನಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾನೆ. ಮ್ಯಾಥಮ್ಯಾಟಿಕ್ಸ್ ಅಂದ್ರೆ ಒಂದೇ, ತಾರ್ಕಿಕವಾಗಿ ಯೋಚಿಸುವುದು ಅಂತಂದ್ರೆ ಒಂದೇ. ತರ್ಕಶಾಸ್ತ್ರ ಹಳೆಯ ಕಾಲದಲ್ಲಿ ಓದ್ತಿದ್ರು, ಅದರ ಜಾಗವನ್ನು ಇವತ್ತು ಮ್ಯಾಥಮ್ಯಾಟಿಕ್ಸ್ ತಗೊಂಡಿದೆ, ಚಿಂತೆ ಇಲ್ಲ. ಮೆಟಾಫಿಸಿಕ್ಸ್ ತತ್ವಶಾಸ್ತ್ರ ಓದ್ತಿದ್ರು, ಅದರ ಜಾಗವನ್ನು ಇವತ್ತು ಫಿಸಿಕ್ಸ್ ಆಕ್ರಮಿಸಿಕೊಂಡಿದೆ, ಚಿಂತೆ ಇಲ್ಲ. ಸಬ್ಜೆಕ್ಟ್ ಯಾವುದಾದ್ರೆ ಏನು, ಇಲ್ಲಿ ಸಬ್ಜೆಕ್ಟ್ ಮುಖ್ಯ ಅಲ್ಲ. ಆ ಸಬ್ಜೆಕ್ಟ್ ಹತ್ರ ಹೋಗುವುದಕ್ಕೆ ನಿನ್ನ ಮೆದುಳಿಗೆ ನೀನು ಕೊಡ್ತಾ ಇರ್ತಕ್ಕಂಥ ಟ್ರೈನಿಂಗ್, ನಿನ್ನ ಮೆದುಳಿಗೆ ಎಷ್ಟು ಟ್ರೈನಿಂಗ್ ಆಯಿತು ಅನ್ನೋದು ಮುಖ್ಯವೇ ಹೊರತು ಯಾವ ಸಬ್ಜೆಕ್ಟ್ ಮೂಲಕ ಆ ಟ್ರೈನಿಂಗ್ ಬಂತು ಅನ್ನುವಂತಹದ್ದು ಮುಖ್ಯವಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ? ಭಾರತೀಯ ಸಂಸ್ಕೃತಿಯ ಅದ್ಭುತ ರತ್ನಗಳು, ಅನರ್ಘ್ಯ ರತ್ನಗಳು. ಭಾರತೀಯ ಸಂಸ್ಕೃತಿಯಲ್ಲಿ ಅನರ್ಘ್ಯ ರತ್ನಗಳಿದೆ. ನಿನ್ನೆ ಹೇಳಿದೆ, ತಾಯಿಯಾದವಳು ಮಗುವಿನ ವ್ಯಕ್ತಿತ್ವಕ್ಕೆ ಬಹಳ ಕೊಡುಗೆಯನ್ನು ಕೊಡ್ತಾಳೆ. ಮಹಾಕವಿಗಳ ತಾಯಿ ಮಹಾಕವಿ ಆಗಿದ್ದಾಳ. ದೇಶದ ಮಹಾಕವಿಗಳಿದ್ದಾರೆ, ತಾಯಿ ಏನು ಮಹಾಕವಿ ಆಗಿಲ್ವಲ್ಲ? ಮಹಾ ಇಂಜಿನಿಯರ್ ಹುಟ್ಟಿ ಬಂದಿದ್ದಾನೆ, ಅವನ ತಾಯಿ ಇಂಜಿನಿಯರ್ ಆಗಿರ್ಲಿಲ್ವಲ್ಲ?
ಅದ್ಭುತವಾದ ದೇಶವನ್ನು ಕಟ್ಟಿದ ರಾಷ್ಟ್ರ ನಿರ್ಮಾಪಕ ಹುಟ್ಟಿ ಬಂದಿದ್ದಾನೆ. ಅವನ ತಾಯಿಗೆ ಅಂತಹದ್ದು ಯಾವುದೇ ತರಬೇತಿ ಇರ್ಲಿಲ್ವಲ್ಲ, ಆ ತರಬೇತಿ ಇರಲಿಲ್ಲ. ಆ ಎಲ್ಲ ತರಬೇತಿಗಳ ಗಂಗೋತ್ರಿ ಅವಳಲ್ಲಿತ್ತು. ಯಾವುದದು? ಪರಿಶುದ್ಧವಾದ ವ್ಯಕ್ತಿತ್ವ, ಪವಿತ್ರವಾದ ವ್ಯಕ್ತಿತ್ವ. ಶಾರದಾ ಮಾತೆಯನ್ನು ಕಂಡು ರಾಮಕೃಷ್ಣ ಹೇಳ್ತಾರೆ, ಇವಳು ಸಾಕ್ಷಾತ್ ಸರಸ್ವತಿ, ಜ್ಞಾನದಾಯಿನಿ, ಜಗತ್ತಿಗೆ ಜ್ಞಾನ ಕೊಡೋದಕ್ಕೆ ಬಂದಿದ್ದಾಳೆ. ಬೆಕ್ಕು ಒಲೆಯಲ್ಲಿ ಉರುಳಾಡಿ ತನ್ನ ಮುಖದ ಮೇಲೆ ಬೂದಿ ಮೆತ್ಕೊಂಡು ಬಂದ್ರೆ ಅದರ ಗುರುತು ಸಿಗೋದಿಲ್ವಲ್ಲ, ಹಾಗೆ ಇವಳು ವೇಷ ಮರೆಸ್ಕೊಂಡು ಬಂದಿದ್ದಾಳೆ. ಇವಳು ಸಾಕ್ಷಾತ್ ಸರಸ್ವತಿ. ವಿವೇಕಾನಂದರು ಅಮೆರಿಕಕ್ಕೆ ಹೋಗೋದಕ್ಕಿಂತ ಮುಂಚೆ ಶಾರದಾ ಮಾತೆಯರಿಗೆ ಪತ್ರ ಬರೆದು ಆ ಪತ್ರ ಒಕ್ಕಣಿಕೆಯಲ್ಲಿ ಹೋಗಿ ಬಾ, ಒಳ್ಳೇದಾಗ್ಲಿ ಅಂತಿತ್ತು. ಕುಡಿದು ಕುಪ್ಪಳಿಸ್ಬಿಟ್ರು ವಿವೇಕಾನಂದರು. ಇನ್ನು ನನ್ನನ್ನು ತಡೆಯುವ ಶಕ್ತಿ ಯಾವುದಿದೆ ನೋಡೋಣ. ಶಾರದಾ ಮಾತೆ ಹೋಗಿ ಬಾ, ನಿನಗೆ ಒಳಿತಾಗಲಿ ಅಂತ ಹೇಳಿದ್ದೆ ತಡ, ಪತ್ರ ಬಂದಿದ್ದೆ ತಡ, ಇನ್ನು ನನ್ನನ್ನು ತಡೆಯುವ ಶಕ್ತಿ, ಆತ್ಮವಿಶ್ವಾಸ ಈ ಮಟ್ಟಕ್ಕೆ ಏರಿತು. ಮುಂದೆ ಸೋದರ ಸನ್ಯಾಸಿ ಸ್ವಾಮಿ ತುರಿಯಾನಂದರು, ಬ್ರಹ್ಮಾನಂದರು ಇಬ್ಬರು ಮುಂಬೈನಲ್ಲಿ ಹಡಗು ಹತ್ತುವ ಕಾಲದಲ್ಲಿ ಸ್ವಾಮಿ ತುರಿಯಾನಂದರು ಹೇಳ್ತಾರೆ, ನೋಡು ಹರಿ, ಅಲ್ಲಿ ಏನೇನು ನಡೀತಾ ಇದೆ ನೋಡು, ಅದೆಲ್ಲ ನನಗೋಸ್ಕರ ನಡೀತಾ ಇರೋದು. ಆ ಅಮೆರಿಕದಲ್ಲಿ ನಡೀತಾ ಇರೋ ವ್ಯವಸ್ಥೆ ನನಗೋಸ್ಕರ ನಡೀತಾ ಇದೆ, ನೀನು ನೋಡುವಿಯಂತೆ, ನನಗೋಸ್ಕರ ಮಾಡ್ತಾ ಇದ್ದಾರೆ ಅವರ ವ್ಯವಸ್ಥೆ. ಆ ಮಟ್ಟಕ್ಕೆ ಆತ್ಮವಿಶ್ವಾಸ ಏರ್ತು. ಯಾಕೆ? ಶಾರದಾ ಮಾತೆ ಅನುಗ್ರಹವಾಗಿದೆ. ಏನು ಶಾರದಾ ಮಾತೆ ಅನುಗ್ರಹ? ಸರಸ್ವತಿ ಅನುಗ್ರಹ ಮಾಡಿದ್ದಾಳೆ, ಇನ್ನು ನನಗೇನು ಕೊರತೆ? ಶಾರದಾ ಮಾತೆಯನ್ನು ನೋಡಿದ್ರೆ ಸರಸ್ವತಿ ಅಂತ ಅನ್ಸಲ್ವಲ್ಲ? ನಮಗನ್ಸಲ್ಲ. ಒಳಹೊಕ್ಕು ನೋಡುವ ಸಾಮರ್ಥ್ಯ, ಒಳಹೊಕ್ಕು ನೋಡುವ ಸಾಮರ್ಥ್ಯ, ಅದೊಂದು ಸಾಮರ್ಥ್ಯ ಇದೆ.